ಪ್ರಧಾನಮಂತ್ರಿಯಾಗಿ ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಪದಗ್ರಹಣ ಮಾಡಿಕೊಳ್ಳೋದಕ್ಕೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಸಂಜೆ 7:15ಕ್ಕೆ ರಾಷ್ಟ್ರಪತಿ ಭವನದ ಮುಂದೆ ಮೋದಿಯವರು ಪ್ರಧಾನಮಂತ್ರಿಯಾಗಿ ಮತ್ತೊಮ್ಮೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಮೇ 26, 2014ರಲ್ಲಿ ಮೊದಲ ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ರು. ಮೇ 30, 2019ರಲ್ಲಿ ಎರಡನೇ ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಮತ್ತು ಇವತ್ತು 2024ರಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ ಪ್ರಧಾನಮಂತ್ರಿಯಾಗಿ. ಮೂರು ಅವಧಿಯಲ್ಲೂ ಕೂಡ ಸಂಜೆಯ ನಂತರನೇ, ಅಂದರೆ 7 ಗಂಟೆಯ ಸುಮಾರಿನಲ್ಲಿನೇ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದಂತಹ ನರೇಂದ್ರ ಮೋದಿಯವರು ಪೂರ್ಣ 5 ವರ್ಷಗಳ ಆಳ್ವಿಕೆಯನ್ನ 10 ವರ್ಷಗಳ ಅವಧಿಗೆ ಮುಗಿಸಿ ಈಗ ಮತ್ತೊಂದು ಬಾರಿಗೆ, ಅಂದರೆ ಹ್ಯಾಟ್ರಿಕ್ನ ಮೂಲಕವಾಗಿ ಈಗ ಅಧಿಕಾರವನ್ನು ನಡೆಸೋದಕ್ಕೆ ಮುನ್ನುಡಿಯನ್ನ ಬರೀತಾ ಇದ್ದಾರೆ. ಇವತ್ತು ಯಾರನ್ನೆಲ್ಲ ಅವರು ಮಂತ್ರಿಗಳಾಗಿ ಆಯ್ಕೆ ಮಾಡಿಕೊಂಡಿದ್ದಾರೋ ಅವರೆಲ್ಲರ ಜೊತೆಗೂ ಕೂಡ ಒಂದು ವಿಶೇಷ ಸಭೆಯನ್ನು ಕೂಡ ಮಾಡಿದ್ದಾರೆ. ತಮ್ಮ ಸರ್ಕಾರ ಯಾವ ಸ್ವರೂಪದಲ್ಲಿ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಿತ್ರ ಪಕ್ಷಗಳ ನಾಯಕರನ್ನೂ ಸೇರಿದಂತೆ ಭಾರತೀಯ ಜನತಾ ಪಕ್ಷದ ಸಚಿವರು ಯಾರ್ಯಾರು ಆಯ್ಕೆಯಾಗಿದ್ದಾರೋ ಅವರೆಲ್ಲರನ್ನ ಕೂರಿಸಿಕೊಂಡು ತಮ್ಮ ಕನಸುಗಳನ್ನ, ತಮ್ಮ ಯೋಜನೆಯನ್ನ, ತಮ್ಮ ಯೋಚನೆಯನ್ನ, ಮುಂದಿನ 5 ವರ್ಷದ ಕಾರ್ಯವೈಖರಿಯನ್ನ, ಯಾವ ಸ್ವರೂಪದಲ್ಲಿ ಅಧಿಕಾರವನ್ನ ನಡೆಸಬೇಕಿದೆ ಅನ್ನೋದನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಮೋದಿಯವರು ಪ್ರತಿ ಬಾರಿಯೂ ಕೂಡ, ಅಂದರೆ 2014ರಲ್ಲಿ ಅದು ಬಹಳ, ಯಾಕೆಂದರೆ ಭಾರತದಲ್ಲಿ ಕ್ಯಾಬಿನೆಟ್ನ ಸೈಜ್ ದೊಡ್ಡದಿರುವಂಥದ್ದು ಸರ್ವೇ ಸಾಮಾನ್ಯ. ಕ್ಯಾಬಿನೆಟ್ಗೆ ಸಂಬಂಧಪಟ್ಟಂತೆ ಒಂದು ವಿಚಾರವನ್ನ ಅವರು ನಿರಂತರವಾಗಿ ಹೇಳಕ್ಕೆ ಶುರು ಮಾಡಿದರು, ಮಿನಿಮಮ್ ಗವರ್ಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅನ್ನುವಂಥದ್ದು. ಅಂದರೆ ಸರ್ಕಾರದ ಗಾತ್ರ ಕಿರಿದಾಗಿರಬೇಕು ಮತ್ತು ಸರ್ಕಾರದ ಆಡಳಿತ ವ್ಯಾಪ್ತಿ ಹಿರಿದಾಗಿರಬೇಕು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿನೇ ಅವರು ಹಾಗೆಯೇ ಸಂಭಾವ್ಯ ಸಚಿವರು ಈಗಾಗಲೇ ಅಮಿತ್ ಶಾ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ ಇವರಿಗೆ ಈಗಾಗಲೇ ಆಹ್ವಾನ ಹೋಗಿದೆ. ನಿರ್ಮಲಾ ಸೀತಾರಾಮನ್, ಪಿಯೂಷ್ ಗೋಯಲ್, ಸರ್ಬಾನಂದ್ ಸೋನಾವಾಲ್ ಅವರಿಗೂ ಕೂಡ ಈಗ ಮತ್ತೊಮ್ಮೆ ಅವಕಾಶ ಸಿಗ್ತಾ ಇದೆ. ಅರ್ಜುನ್ ರಾಮ್ ಮೇಘ್ವಾಲ್, ಅಣ್ಣಾಮಲೈ ಅವರಿಗೂ ಕೂಡ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಗ್ತಾ ಇರುವಂಥದ್ದು. ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೂ ಕೂಡ ಮತ್ತೊಮ್ಮೆ ಅವಕಾಶ ಒಲಿದು ಬಂದಿದೆ. ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್, ಮನ್ಸುಖ್ ಮಾಂಡವೀಯ ಗುಜರಾತ್ನವರು, ಹಾಗೆಯೇ ಕಿರಣ್ ರಿಜಿಜು ಅರುಣಾಚಲ ಪ್ರದೇಶದವರು, ಸುರೇಶ್ ಗೋಪಿ ಮೊದಲ ಬಾರಿ ಸಂಸದರು, ಅವ್ರಿಗೂ ಕೂಡ ಅವಕಾಶ ಸಿಗ್ತಾ ಇದೆ. ಕಮಲ್ಜೀತ್ ಸಹ್ರಾವತ್ ದೆಹಲಿಯಿಂದ ಆಯ್ಕೆಯಾದಂಥವರು, ಅಶ್ವಿನಿ ವೈಷ್ಣವ್ ಅವರು, ಅವ್ರಿಗೂ ಕೂಡ ಈಗ ಮತ್ತೊಮ್ಮೆ ಅವಕಾಶ ಸಿಗ್ತಾ ಇದೆ. ಪುರಂದೇಶ್ವರಿ ಅವರಿಗೆ ಈ ಬಾರಿ ಭಾರತೀಯ ಜನತಾ ಪಕ್ಷದಿಂದಲೂ ಕೂಡ ಸಚಿವರಾಗುವಂತಹ ಭಾಗ್ಯ ಒಲಿದಿದೆ. ಹಿಂದೆ UPA ಸರ್ಕಾರದಲ್ಲೂ ಕೂಡ ಅವರು ಮಂತ್ರಿಯಾಗಿದ್ದರು. ಜಿ ಕಿಶನ್ ರೆಡ್ಡಿ, ಬಂಡಿ ಸಂಜಯ್ ಅವರಿಗೆ, ಯಾಕಂದರೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ದೊಡ್ಡ ಮಟ್ಟದಲ್ಲಿ ಪಕ್ಷದ ಸಂಘಟನೆಯನ್ನು ಅವರು ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ರು. ಹೀಗಾಗಿ ಬಂಡಿ ಸಂಜಯ್ ಅವರಿಗೂ ಕೂಡ ಅವಕಾಶ ಸಿಕ್ಕಿದೆ.
ಮನಮೋಹನ್ ಸಮಾಲ್ ಒಡಿಶಾದಿಂದ, ಪ್ರಹ್ಲಾದ್ ಜೋಶಿ ಕರ್ನಾಟಕದಿಂದ, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಾಜಿ ಮುಖ್ಯಮಂತ್ರಿಗಳು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಮಧ್ಯಪ್ರದೇಶದಲ್ಲಿ ಬಿಟ್ಟುಕೊಟ್ಟಿದ್ರು, ಅವ್ರಿಗೂ ಕೂಡ ಈಗ ಕೇಂದ್ರದಲ್ಲಿ ಮಂತ್ರಿ ಭಾಗ್ಯ ಒಲಿದು ಬಂದಿದೆ. ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತೊಮ್ಮೆ ಮಂತ್ರಿಯಾಗುವಂತಹ ಅದೃಷ್ಟ ಕೂಡಿ ಬಂದಿರುವಂಥದ್ದು. ಜಿತಿನ್ ಪ್ರಸಾದ್ ಉತ್ತರ ಪ್ರದೇಶದಿಂದ ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಕೂಡ ಈಗ ಮಂತ್ರಿ ಸ್ಥಾನ ಸಿಗ್ತಿದೆ. ಹರ್ದೀಪ್ ಸಿಂಗ್ ಪುರಿ ಅವ್ರಿಗೂ ಕೂಡ ಈ ಬಾರಿ ಮಂತ್ರಿ ಸ್ಥಾನವನ್ನು ನೀಡಲಾಗ್ತಾ ಇದೆ. ಕಳೆದ ಬಾರಿ ಅವರಿಗೆ ಕ್ಯಾಬಿನೆಟ್ನ ವಿಸ್ತರಣೆಯ ಸಂದರ್ಭದಲ್ಲಿ, ಪುನರ್ರಚನೆಯ ಸಂದರ್ಭದಲ್ಲಿ ಅವಕಾಶ ಸಿಕ್ಕಿತ್ತು. ಈಗ ಹರ್ದೀಪ್ ಸಿಂಗ್ ಪುರಿ ಅವರಿಗೆ ಮೊದಲ ಅವಧಿಯಲ್ಲಿಂದಲೇ ಅವಕಾಶ ಸಿಗ್ತಾ ಇದೆ ಹರ್ದೀಪ್ ಸಿಂಗ್ ಪುರಿ ಅವರಿಗೆ. ಇನ್ನು ಪ್ರಧಾನಿ ಮೋದಿಯವರ ಸಂಪುಟವನ್ನು ಮಿತ್ರ ಪಕ್ಷಗಳ ಸಂಸದರು ಕೂಡ ಸೇರ್ತಾ ಇದ್ದಾರೆ. ಟಿಡಿಪಿಯ ಇಬ್ಬರು ಸಂಸದರಿಗೆ ಪ್ರಧಾನಿ ಕಚೇರಿಯಿಂದ ಕರೆ ಹೋಗಿದೆ. ಜೆಡಿಯುನ ಮೂವರಿಗೆ ಪ್ರಧಾನಿ ಕಚೇರಿಯಿಂದ ಕರೆ ಬಂದಿರುವಂಥದ್ದು. ಮೋದಿ ಸಂಪುಟವನ್ನು ಸೇರೋದಕ್ಕೆ ಈಗಾಗಲೇ ಮಿತ್ರ ಪಕ್ಷಗಳ ನಾಯಕರುಗಳು ಕೂಡ ತಯಾರಾಗಿರುವಂಥದ್ದು. ಟಿಡಿಪಿಯ ಇಬ್ಬರು ಸಂಸದರಿಗೆ, ಜೆಡಿಯುನ ಮೂವರಿಗೆ ಪ್ರಧಾನಮಂತ್ರಿ ಕಚೇರಿಯಿಂದ ಕರೆ ಹೋಗಿದೆ. ಮಂತ್ರಿಗಳಾಗಿ ಅಧಿಕಾರವನ್ನು ಸ್ವೀಕರಿಸುವಂತಹ ಅವಕಾಶ ಒಲಿದು ಬಂದಿದೆ. ಮೋದಿ ಸಂಪುಟವನ್ನು ಸೇರಲಿದ್ದಾರೆ ಮಿತ್ರ ಪಕ್ಷಗಳ ಸಂಸದರು. ಮಿತ್ರ ಪಕ್ಷಗಳ ಸಂಸದರು ಕೂಡ ಮೋದಿಯವರ ಕ್ಯಾಬಿನೆಟ್ ಅನ್ನು ಸೇರ್ತಾ ಇದ್ದಾರೆ. ಟಿಡಿಪಿಯ ರಾಮಮೋಹನ್ ನಾಯ್ಡು ಮತ್ತು ಡಾಕ್ಟರ್ ಚಂದ್ರಶೇಖರ್ ಇವರಿಬ್ಬರಿಗೂ ಕೂಡ ಕರೆ ಹೋಗಿದೆ. ಟಿಡಿಪಿಯಿಂದ ರಾಮಮೋಹನ್ ನಾಯ್ಡು ಮತ್ತು ಡಾಕ್ಟರ್ ಚಂದ್ರಶೇಖರ್ ಇವರಿಬ್ಬರಿಗೂ ಕೂಡ ಈಗ ಮೋದಿಯವರ ಸಂಪುಟವನ್ನು ಮೊದಲ ಅವಧಿಯಲ್ಲಿನೇ ಸೇರಿಕೊಳ್ಳುವಂತಹ ಅವಕಾಶ ಸಿಕ್ಕಿರುವಂಥದ್ದು. ಟಿಡಿಪಿಯಿಂದ ಆಯ್ಕೆಯಾಗಿರುವಂತಹ ಇಬ್ಬರು ಸಂಸದರಿಗೆ ಮಿತ್ರ ಪಕ್ಷಗಳಲ್ಲಿ ಟಿಡಿಪಿಗೆ ಈಗಾಗಲೇ 2 ಸ್ಥಾನವನ್ನು ನೀಡಲಾಗ್ತಾ ಇದೆ. ಜೆಡಿಯುಗೂ ಕೂಡ 3 ಸ್ಥಾನ ಸಿಗ್ತಾ ಇದೆ. ಇನ್ನು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಜೆಪಿ ನಡ್ಡಾ ಅವರು ರಾಜೀನಾಮೆಯನ್ನು ಸಲ್ಲಿಸುವಂತಹ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಅವರ ಸಂಪುಟಕ್ಕೆ ಜೆಪಿ ನಡ್ಡಾ ಅವರು ಕೂಡ ಮತ್ತೊಮ್ಮೆ ಸೇರುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಮೊದಲ ಅವಧಿಯಲ್ಲಿ ಅವರು ಕೂಡ, ಅಂದರೆ ಮೋದಿಯವರ ಸರ್ಕಾರದ ಮೊದಲ ಅವಧಿಯಲ್ಲಿ ಜೆಪಿ ನಡ್ಡಾ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದರು. ಆರೋಗ್ಯ ಸಚಿವ ಖಾತೆಯನ್ನು ಕೂಡ ಅವರು ನಿಭಾಯಿಸಿದ್ರು. ನಂತರ ಅವರನ್ನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಹೀಗಾಗಿ ಅಧಿಕಾರದಿಂದ ದೂರ ಇದ್ರು. ಈಗ ಇದೇ ತಿಂಗಳ ಅಂತ್ಯಕ್ಕೆ ರಾಷ್ಟ್ರಾಧ್ಯಕ್ಷ ಅವಧಿ ಕೂಡ ಅವರದು ಕೊನೆಗೊಳ್ತಾ ಇದೆ. ಈ ಕಾರಣಕ್ಕಾಗಿ ಜೆಪಿ ನಡ್ಡಾ ಅವರನ್ನ ಮೊದಲಿಗೆ ಸಂಪುಟಕ್ಕೆ ಸೇರಿಸಿಕೊಳ್ಳಲಾಗುತ್ತೆ. ಇಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಅನ್ನುವಂಥದ್ದು ಅಧಿಕೃತವಾಗಿ ಇರೋದಿಲ್ಲ, ಆದರೆ ಅದು ಬದಲಾವಣೆಯ ಒಂದು ಭಾಗವಾಗಿರುತ್ತೆ. ನೇರವಾದಂತಹ ರಾಜೀನಾಮೆ ಸಲ್ಲಿಕೆ ಇರೋದಿಲ್ಲ, ಬದಲಿಗೆ ಬದಲಾವಣೆಯ ಸ್ವರೂಪವಾಗಿರುತ್ತೆ. ಅವರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿದ ನಂತರ ಆ ಸ್ಥಾನಕ್ಕೆ, ಅಂದರೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ತಾತ್ಕಾಲಿಕವಾಗಿ ನಡ್ಡಾ ಅವರೇನೆ ನಿಭಾಯಿಸ್ತಾ ಇರ್ತಾರೆ. ನಂತರ ನಡ್ಡಾ ಅವರ ಸ್ಥಾನಕ್ಕೆ ಇನ್ನೊಬ್ಬರನ್ನ ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯನ್ನು ಭಾರತೀಯ ಜನತಾ ಪಕ್ಷ ಮಾಡಿಕೊಳ್ಳುತ್ತೆ. ಇದೇ ತಿಂಗಳ ಅಂತ್ಯಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದ ಅವಧಿ ಮುಕ್ತಾಯ ಆಗ್ತಾ ಇದೆ ಜೆಪಿ ನಡ್ಡಾ ಅವರದು. ಈ ಕಾರಣಕ್ಕಾಗಿ ಅವರು ಕೇಂದ್ರದ ಸಚಿವ ಸಂಪುಟವನ್ನು ಸೇರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.